ಸರ್, ಸ್ವಲ್ಪ ಹಿಂದೆ ಬನ್ನಿ ಸರ್.
ನಡೆಸುವುದು ಬಹಳ ಕ್ಲಿಷ್ಟಕರವಾಗಿದ್ದು, ಓದುವವರ ಸಂಖ್ಯೆ ಕೂಡ ಕಡಿಮೆಯಾಗುತ್ತಿದೆ. ಇನ್ನು ಸಣ್ಣ ಪತ್ರಿಕೆಗಳ ಪರಿಸ್ಥಿತಿ ಹೇಳಲಾಗದು. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ನ್ಯೂನತೆಗಳನ್ನು ಎತ್ತಿ ಹಿಡಿಯುವಲ್ಲಿ ಪತ್ರಿಕಾಂಗ ತನ್ನ ಛಾಪು ಮೂಡಿಸಿದ್ದು, ಇವತ್ತಿನ ರಾಜಕಾರಣಿಗಳಾದ ಪ್ರಜ್ವಲ್ ರೇವಣ್ಣ, ನಟ ದರ್ಶನ್ ಮುಂತಾದವರ ಹಗರಣಗಳನ್ನು ಬೆತ್ತಲೆ ಮಾಡಿ ಬಯಲಿಗೆಳೆಯುತ್ತಿವೆ ಎಂದು ನಿವೃತ್ತ ನ್ಯಾಯಾಧೀಶರಾದ ಮಹದೇವಯ್ಯ ಅಭಿಮತ ವ್ಯಕ್ತಪಡಿಸಿದರು. ಸುಮಾರು ಇಪ್ಪತ್ತು ವರ್ಷಗಳಿಂದ ಪತ್ರಿಕೆ ರಂಗದಲ್ಲಿ ತೊಡಗಿಸಿಕೊಂಡು ಸಾಮಾಜಿಕ ಸೇವೆಯಲ್ಲಿ ಸೇವೆ ಸಲ್ಲಿಸಿದ ಕನ್ಸ್ಯೂಮರ್ ನ್ಯೂಸ್ ಸಂಪಾದಕರಾದ ಡಾಕ್ಟರ್ ವಿನಯ್ ಕುಮಾರ್, ಡಂಗೂರ ಪತ್ರಿಕೆ ಸಂಪಾದಕರಾದ ಚೆನ್ನಳ್ಳಿ ನಿಂಗರಾಜ್, ಮೈಸೂರು ಮೀಟ್ ಸಂಪಾದಕರಾದ ಚಲುವರಾಜ್ ಸಿಆರ್ ಹಾಗೂ ಹಲವಾರು ಪತ್ರಕರ್ತರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇಂಡಿಯನ್ ವೀರನ್ ದಿನಪತ್ರಿಕೆಯ ಮುಖ್ಯ ಸಂಪಾದಕರಾದ ಮನೀಶ್ ಸೂರ್ಯಾರವರು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಜಯನಗರ ಕ್ಷೇತ್ರದ ಶಾಸಕರಾದ ಸಿಕೆ ರಾಮಮೂರ್ತಿ, ನಿವೃತ್ತ ಪೊಲೀಸ್ ಅಧಿಕಾರಿಗಳಾದ ಗೋಪಾಲಕೃಷ್ಣ ಭಾಗವಹಿಸಿದ್ದು, ಶ್ರೀಮಠದ ನಾಗರಾಜು ಸ್ವಾಮಿ ಹಾಗೂ
ಅಂತ ನಾನು ಇಲಾಖೆ ಬಿಟ್ಟು ಹೊರಗಡೆ ಬಂದಿದ್ದೇನೆ. ಈಗ ನನ್ನ ಒಂದು ಪರಿಚಯ ಮಾಡ್ಕೊಳ್ಳೋಕ್ಕೆ ಈ ದಿನ ಒಂದು ಆ, ಕರ್ನಾಟಕ ರಾಜ್ಯ ಪತ್ರಕರ್ತರ ವೇದಿಕೆ ಅಂತ ನಾನು ಹೇಳ್ತೀನಿ.
ವಿಎಸ್ ಕೃಷ್ಣಸ್ವಾಮಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದರು.
ಅದೊಂದು ಅವಕಾಶ ಬಂದಿದೆ. ಮತ್ತೆ ಪತ್ರಿಕೆ ಎಂಬುದು ಈಗ ಮಾನ್ಯ ಜಡ್ಜ್ ಸಾಹೇಬ್ರು ಹೇಳ್ತಾ ಇದ್ರು, ಸ್ವಾಮೀಜಿ ಅವರು ಹೇಳ್ತಾ ಇದ್ರು, ಈಗ ಮೊದಲ ಕಾಲದಿಂದ ಪತ್ರಿಕೆನೇ ಇದ್ದದ್ದು ಅಲ್ವಾ? ಪತ್ರಿಕೆ ತರಿಸಿ ಯಾವುದೋ ಊರಿಂದ ಬಂದು ಬಸ್ಸಲ್ಲಿ ಬರೋವರೆಗೂ ಕಾಯ್ತಾ ಇದ್ರು. ಅಂದ್ರೆ ದೇಶದಲ್ಲಿ ನಡೀತಕ್ಕಂಥ ಅನ್ಯಾಯಗಳು, ಅಕ್ರಮಗಳು ಅಥವಾ ಒಳ್ಳೆಯ ವಿಚಾರಗಳು ತಿಳ್ಕೊಳ್ಬೇಕಾದ್ರೆ ಪತ್ರಿಕೆ.
ಪತ್ರಕರ್ತರು ಇವರಿಗೆ ವೇದಿಕೆಯ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಮರ್ಪಿಸೋಣ. ಇದಾದ ನಂತರ ಒಂದು ಸಾಂಸ್ಕೃತಿಕ ಚನ್ನಹಳ್ಳಿ ನಿಂಗರಾಜು ಸರ್, ಸಂಪಾದಕರು, ಸಾರ್ವೆ ಡಂಗೂರ ಪತ್ರಿಕೆ, ಮೈಸೂರು, ಇವರ ವೇದಿಕೆ ಮೇಲೆ ಆಗಮಿಸಬೇಕು. ಶ್ರೀಯುತ ಚನ್ನಹಳ್ಳಿ ನಿಂಗರಾಜು ಸರ್.
ಲಿಂಗರಾಜ್ ಹೋಗ್ತಾನೆ.
ಶ್ರೀಮತಿ ಸುಮಾ ವರದಿಗಾರರು ಈ ಸಂಜೆ, ಇವರನ್ನು ಕೂಡ ವೇದಿಕೆಗೆ ಆಹ್ವಾನಿಸ.
ಕರ್ನಾಟಕ ರಾಜ್ಯ ದಲಿತ ಪತ್ರಕರ್ತರ ವೇದಿಕೆ ಅಂತ ಏನು ಮಾಡಿದ್ರ, ನಿಜವಾಗ್ಲೂ ಕೂಡ ಒಂದು ಒಳ್ಳೆಯ ಒಂದು ಕೆಲಸವನ್ನು ತಾವೆಲ್ಲ ಮಾಡಿದ್ರ. ನಾಲ್ಕು ಅಂಗದಲ್ಲಿ ಐದನೇ ಅಂಗ ಅಂದರೆ ಅದು ಪತ್ರಿಕಾಂಗ. ಸಮಾಜಕ್ಕೆ ಏನು ಕಾಣಿಸಲ್ಲ, ರಾಜಕಾರಣಿಗಳಿಗೆ ಏನು ಕಾಣಿಸಲ್ಲ, ಇದೆಲ್ಲವನ್ನು ಕಣ್ಣೆತ್ತಿ ತೋರಿಸುವಂಥ ಒಂದು ಕೆಲಸ ಅಂದರೆ ಪತ್ರಕರ್ತ ಕೆಲಸ. ಆ ದೃಷ್ಟಿಯಿಂದ ಈ ಸಮಾಜ ಬದಲಾವಣೆ ಆಗಬೇಕು, ಈ ಸಮಾಜಕ್ಕೆ ಒಂದು ಸಂಸ್ಕಾರವನ್ನು ಕೊಡಬೇಕು ಅಂತಂದರೆ ಇಂಥ ಪತ್ರಕರ್ತರ ಒಂದು ಅವಶ್ಯಕತೆ ಇದೆ. ಸುಮಾರು ಜಾತಿ ಮತಗಳಿಂದ ಕುಲುಷಿತಗೊಂಡಿರುವಂಥ ಧರ್ಮವನ್ನು ಪಾಲನೆ ಮಾಡಬೇಕು. ಯಾವತ್ತು ನಾವು ಜಾತಿ ಭೇದವನ್ನು ನಾವು ನಿರ್ಮೂಲನೆ ಮಾಡಬೇಕು ಅಂತ ಏನು ಅಂಬೇಡ್ಕರ್ ಅವರು ಹೋರಾಟವನ್ನು ಮಾಡಿದ್ರು, ಎಲ್ಲೋ ಒಂದು ಕಡೆ ಅದು ಇನ್ನೂ ಸಾಕಷ್ಟು ಬದಲಾವಣೆ ಸಮಾಜದಲ್ಲಿ ಆಗಬೇಕು. ಆ ದೃಷ್ಟಿಯಿಂದ ಇವತ್ತು ದಲಿತರಿಗೆ ಸಾಕಷ್ಟು ಕಡೆ ಅನ್ಯಾಯ ಆಗ್ತದೆ. ದಿನ ಬೆಳಗ್ಗೆ ಪೇಪರ್ ನೋಡ್ತಾ ಇದ್ದೆ ನಾವು, ಯಾವುದೋ ಒಂದು ಕ್ಷೌರಿಕರ ಅಂಗಡಿಗೆ ದಲಿತರನ್ನ ಒಳಗೆ ಬಿಡಲ್ಲ, ದೇವಸ್ಥಾನಗಳಿಗೆ ದಲಿತರನ್ನ ಒಳಗಡೆ ಈ ಥರ ಆಗ್ತದೆ. ಮನುಷ್ಯ ಧರ್ಮವನ್ನು ಪಾಲನೆ ಮಾಡೋ ಎಲ್ಲರೂ ಒಬ್ಬರೇ. ಆ ದೃಷ್ಟಿಯಿಂದ ಎಲ್ಲಿ ನಾವು ದೇವರನ್ನು ಕಾಣಬೇಕು ಅಂದರೆ ಮನುಷ್ಯನಲ್ಲಿ ನಾವು ದೇವರನ್ನು ನೋಡಬೇಕು. ಆ ದೃಷ್ಟಿಯಿಂದ ಯಾವುದೇ ಜಾತಿ ಧರ್ಮವನ್ನು ಬದಿಗೊತ್ತಿ ಮನುಷ್ಯನಿಗೆ ಮನುಷ್ಯ ಸಹಾಯ ಮಾಡ್ತು ಅಂತಂದರೆ ಅದೇ ನಿಜವಾದಂಥ ಒಂದು ಸೇವೆ.